ಪ್ಯಾಟರ್ನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಬಾರಿಕಿಯಿಂದ ಪೀಸ್ಗೆ ನೋಡಿ, ಆ ಪೀಸ್ ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತತೆ ನಮಗೆ ಐಡಿಯಾ ಇಲ್ಲ. ಬಟ್ ಆ ಪೀಸ್ಗೆ ನೀವು ರಿಯಲ್ ಆಗಿ ನೋಡಿದ್ರೆ ಓನ್ಲಿ ಫಾರ್ ಜರ್ದೋಸಿ ಮತ್ತು ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಆ ವಿಡಿಯೋ ಅವ್ರಿಗೋಸ್ಕರ ಇದ್ದಾವೆ. ಯಾಕೆ ಆ ಥರ ವೆರೈಟಿ ಕಾನ್ಸೆಪ್ಟ್ ವೈಸ್ ಜರ್ ಜರ್ಕನ್ ವರ್ಕಲ್ಲಿ, ಜರ್ದೋಸಿ ವರ್ಕಲ್ಲಿ, ಬೀಡ್ಸ್ ವರ್ಕಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone private ಲಿಮ್ ಲಿಮಿಟೆಡಿಂದ ಇವತ್ತು ನ್ಯೂ ಕಾನ್ಸೆಪ್ಟಲ್ಲಿ ಲೆಹಂಗಾಸ್ಗಳು ತೊಗೊಂಡು ಬಂದಿದ್ದೀನಿ. Only for zircon work, zardozi work, hand work ಮತ್ತು ಬೀಡ್ಸ್ ವರ್ಕ್. ಮಾರ್ಕೆಟಲ್ಲಿ ಮುಂಚೆ ಡಿಮಾಂಡ್ ಇತ್ತು ಮಿರರ್ ವರ್ಕ್ದು, ಬಟ್ ಈ ಸಲ ಮಿರರ್ ವರ್ಕ್ದು ಡಿಮಾಂಡ್ ಇಲ್ಲ. ಡಿಮಾಂಡ್ ಜೊತೆಗೆ ಆರ್ಟಿಕಲ್ಗಳು ಸೆಲ್ ಮಾಡ್ತಾ ಇದ್ದಾರೆ Ajit Zone. ಯಾಕೆ ಲೆಹಂಗಾಸಲ್ಲಿ ಆ ಥರ ಕಲೆಕ್ಷನ್ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. New design, new concept, new variety, all over zardozi work, zardozi ಕಾನ್ಸೆಪ್ಟಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಸೂರತ್ ಬಂದು ಆ ಥರ ಆರ್ಟಿಕಲ್ಗಳು ಪರ್ಚೇಸ್ ಮಾಡ್ಬೋದು. ಯಾಕೆ ಯುನೀಕಿಂದ ಯುನೀಕ್ ಕನೆಕ್ಷನ್, ಯುನೀಕಿಂದ ಯುನೀಕ್ ಆರ್ಟಿಕಲ್ಗಳು, ಯುನೀಕಿಂದ ಯುನೀಕ್ ಪ್ಯಾಟರ್ನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಬಾರಿಕಿಯಿಂದ ಪೀಸ್ಗೆ ನೋಡಿ, ಎಷ್ಟು ಕಾನ್ಸೆಪ್ಟ್ ಹೆವಿ ಡಿಸೈನರ್ ಪ್ಯಾಟರ್ನ್ ನಿಮಗೆ ಕಾಣಿಸ್ತಾ ಇದೆ. ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು. ಓ ಈ ವಿಡಿಯೋಲಿ ಓನ್ಲಿ ಫೈವ್ ಕಲರ್ ಚಾರ್ಟ್ ನಾನು ಶೋ ಮಾಡ್ತೀನಿ. ರೆಗ್ಯುಲರ್ ಕಲರ್ ಚಾರ್ಟ್, ರೆಗ್ಯುಲರ್ ಡಿಸೈನ್ಸ್ಗಳು, ರೆಗ್ಯುಲರ್ ವೆರೈಟಿ ಏನು ಸೇಲ್ ಆಗುತ್ತೆ. ಬಟ್ ಆ ಥರ ನಿಮಗೆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಮತ್ತು ಡಿಸೈನರ್ ಲೆಹಂಗಾಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದೆ. ಆರಾಮಾಗಿ ನೀವು ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ವೆರೈಟಿ ವೈಸ್ ನೋಡ್ತೀರ, five colour chart, four colour ಚಾರ್ಟ್ದು ನಾನು ಕಾಂಬೋ ಶೋ ಮಾಡ್ತಾ ಇದ್ದೀನಿ. ಫಸ್ಟ್ ಕಲರ್ ಬೀಡ್ಸ್ ವರ್ಕಲ್ಲಿ ವೈಟ್ ಬೇಸ್ ಮೇಲೆ. ಆ ಪೀಸ್ ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತತೆ ನಮಗೆ ಐಡಿಯಾ ಇಲ್ಲ. ಬಟ್ ಆ ಪೀಸ್ಗೆ ನೀವು ರಿಯಲ್ ಆಗಿ ನೋಡಿದ್ರೆ ಆ ಪೀಸ್ದು ಗೆಟಪ್ ಒಂದು ಡಿಫ್ರೆಂಟ್ ಇರುತ್ತೆ, ಆ ಪೀಸ್ದು ಲುಕಿಂಗ್ ಒಂದು ಕಾನ್ಸೆಪ್ಟ್ ಅಲ್ಲಿ ಬೇರೆಯೇ ಇರುತ್ತೆ. ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ ನೀವು ಹೆವಿ ಕಾನ್ಸೆಪ್ಟ್ ಡಿಸೈನರ್ ಕಾನ್ಸೆಪ್ಟಲ್ಲಿ ಬನ್ನಿ, ನೋಡಿ, ಕಲರ್ ಚಾರ್ಟ್ ನೋಡಿ, ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ. ಒಂದು ಇನ್ನೂ ಒಂದು ಯೂನಿಕ್ ಕಲರ್ ಶೋ ಮಾಡಲ್ಲ. ಆ ಕಲರ್ಗೆ ಬ್ಲ್ಯಾಕ್ ಬ್ಯೂಟಿ ಏನು ಹೇಳ್ತಾರೆ, ಬ್ಲ್ಯಾಕ್ ಬ್ಯೂಟಿಯಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ ಕಾನ್ಸೆಪ್ಟ್ ನೋಡಿ. ಓನ್ಲಿ ಫಾರ್ ಜರ್ದೋಸಿ ಮತ್ತು ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಆ ವಿಡಿಯೋ ಅವ್ರಿಗೋಸ್ಕರ ಇದ್ದಾವೆ. ಯಾಕೆ ಆ ಥರ ಡಿಸೈನರ್ ಮತ್ತು ಬೂಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಒಂದೇ ಕಂಪ್ನಿ ನಿಮಗೆ ಶೋ ಮಾಡ್ತಾರೆ Ajit Zone. ಯಾಕೆ ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು, ಆ ಥರ ವೆರೈಟಿ ಅನ್ಕಾಮನ್ ಆರ್ಟಿಕಲ್ಗಳು ಯಾರ ಕಡೆನೇ ಸಿಗಲ್ಲ. ಬಟ್ Ajit Zone ನಿಮಗೆ ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಶೋ ಮಾಡ್ತಾರೆ. ಯಾಕೆ ಯುನೀಕಿಂದ ಯುನೀಕ್ ಆರ್ಟಿಕಲ್ಗಳು ಓನ್ಲಿ ಫೋರ್ designer ಪೀಸಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಫೋರ್ ಕಲರ್ ಚಾರ್ಟ್ ಕಾಂಬೋ ಅಲ್ಲಿ ರೆಡ್ ಕಾನ್ಸೆಪ್ಟ್. ಕಲರ್ ಚಾರ್ಟ್ ನೋಡಿ, ಆ ಪೀಸಸ್ಗೆ ನಿಮಗೆ ಸೆಲ್ ಮಾಡೋಕ್ಕೆ ಬೇಕಾಗಿಲ್ಲ. ಓನ್ಲಿ ಫೋರ್ ನೀವು ಅಂಗಡಿಯಲ್ಲಿ ಡಮೀಸಲ್ಲಿ ಯಾವ ಥರ ಡಮೀಸ್ ಆ ಥರ ಡಮೀಸಲ್ಲಿ ಇಟ್ಬಿಡಿ. ಆ ಡಮ್ಮಿಗೆ ಇಟ್ಟರೆ ನಿಮಗೆ ಐಡಿಯಾ ಆಗತ್ತೆ ಏನು ಕಾನ್ಸೆಪ್ಟ್ ಸೇಲ್ ಆಗತ್ತೆ. ಆ ಗ್ಯಾರಂಟಿ ಇದೆ. ಐದು ಕಲರ್ ಚಾರ್ಟ್ದು ಕಾಂಬೋ ಮಾಡಿಬಿಡಿ. ಮಾರ್ಕೆಟಲ್ಲಿ ಒಂದು ಡಿಮಾಂಡಿಂದ every one woman, every one product, every one ಜನ ಯಾರು ನಿಮ್ಮ ಅಂಗಡಿ ಮುಂದೆಯಿಂದ ಹೋಗ್ತಾರೆ, ಆ ಪೀಸ್ ಅವ್ರು ನೋಡಿಬಿಟ್ಟು ರೇಟ್ ಕೇಳಿಬಿಟ್ಟು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೋಗ್ತಾರೆ. ಯಾಕೆ ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ರೆಗ್ಯುಲರ್ ಯಾರು ಇಡಲ್ಲ, ಬಟ್ Ajit Zone ನಿಮ್ಗೋಸ್ಕರ ಇಡ್ತಾರೆ. ಆ ಥರ ವೆರೈಟಿ ಕಾನ್ಸೆಪ್ಟ್ ವೈಸ್ ಜರ್ ಜರ್ಕನ್ ವರ್ಕಲ್ಲಿ, ಜರ್ದೋಸಿ ವರ್ಕಲ್ಲಿ, ಬೀಡ್ಸ್ ವರ್ಕಲ್ಲಿ, ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ಪೀಸಲ್ಲಿ ಕಾಣಿಸಲ್ಲ. ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಆಲ್ ಓವರ್ ಫ್ರಂಟ್ ಬ್ಯಾಕ್ ವರ್ಕಲ್ಲಿ ನಿಮ್ಗೆ ಯಾವ ಥರ ಕಲೆಕ್ಷನ್ ಬೇಕಾಗಿದೆ ನಿಮಗೆ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಹೆವಿ ವರ್ಕ್ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದ್ದಾವೆ. ಲಾಸ್ಟ್ ಒಂದು ಕಲರ್ ಶೋ ಮಾಡ್ತಾ ಇದ್ದೀನಿ. ಆ ಕಲರ್ಗೆ ಅಷ್ಟೊಂದು ಡಿಮಾಂಡ್ ಇದ್ದಾವೆ, ಅಷ್ಟೊಂದು ಕಾನ್ಸೆಪ್ಟ್ ಇದ್ದಾವೆ, ಅಷ್ಟೊಂದು ಪಾಯಿಂಟ್ ಆಫ್ ವ್ಯೂ ಇದ್ದಾವೆ ಜನದು. ಯಾವ ಥರ ಕಾನ್ಸೆಪ್ಟ್ ಹೇಳ್ಬೋದು ನೀವು. ಫೈವ್ ಕಲರ್ಸ್ ಆರ್ದು ಕಾಂಬೋ ನಿಮಗೆ ಡಿಸೈನರ್ ಪೀಸಸ್, ಡಿಸೈನರ್ ಆರ್ಟಿಕಲ್ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಆರಾಮಾಗಿ ಸೂರತ್ ಬನ್ನಿ, ಅಜಿತ್ ಝೋನ್ಗೆ ಬನ್ನಿ, ಇಲ್ಲಾಂದರೆ ಆಲ್ ಓವರ್ ಇಂಡಿಯಾಲಿ ಯಾವುದು ಮಾರ್ಕೆಟಲ್ಲಿ ಹೋಗಿ. ಬಟ್ Ajit Zone ಥರ ಆರ್ಟಿಕಲ್ಗಳು, ಕಾನ್ಸೆಪ್ಟ್ಗಳು ಮತ್ತು ಡಿಸೈನ್ಸ್ಗಳು ಯಾರೂ ಕೊಡಲ್ಲ. ಆ ವಿಡಿಯೋ ನೋಡಿಬಿಟ್ಟು ನೀವು ಆನ್ಲೈನ್ ಪರ್ಚೇಸ್ ಮಾಡಬೇಡ, ನೀವು ಅಂಗಡಿಗೆ ಬನ್ನಿ, ವಿಸಿಟ್ ಮಾಡಿ, ಏನೇನು ಕಾನ್ಸೆಪ್ಟ್ ಇದ್ದಾವೆ, ಏನೇನು ವೆರೈಟಿ ಇದ್ದಾವೆ, ಏನೇನು ಕ್ವಾಲಿಟಿ ಇದ್ದಾವೆ ಆ ಎಲ್ಲ ನೋಡಿಬಿಟ್ಟು ಅದಾದಮೇಲೆ ಸೂರತ್ ಮಾರ್ಕೆಟಲ್ಲಿ ಹೋಗಿ, ಅದು ಆದಮೇಲೆ ನೀವು ಪರ್ಚೇಸಿಂಗ್ಗೆ ಬನ್ನಿ. Ajit Zone ಏನು ಕೊಡ್ತಾರೆ ನಿಮಗೆ ಆ ಕಾನ್ಸೆಪ್ಟ್ ಕೊಡ್ತಾರೆ. ಮಾರ್ಕೆಟಲ್ಲಿ ಸಿಗೋರು ಐಟಮ್ ಕೊಡಲ್ಲ, ಮಾರ್ಕೆಟಿಂದ ಯುನೀಕ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಕೊಡ್ತಾರೆ. ಅದಕ್ಕೇನೆ ವುಮನ್ಸಲ್ಲಿ ಟ್ರೆಂಡಬಲ್ ಐಟಮ್ ಜೊತೆಗೆ ಹೋಗ್ತೀರಾ ಅಂದರೆ Ajit Zone ಜಾಯಿನ್ ಮಾಡಬೇಕು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.